ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಭಗೀರಥನು ಗಂಗೆಯನ್ನು ತಂದುದು ಎಂಬ 43ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸಗರ ಪುತ್ರರಿಗೆ ಸದ್ಗತಿಯನ್ನು ದೊರಕಿಸಬೇಕಾದರೆ ದೇವಲೋಕದ ಗಂಗೆಯನ್ನೇ ಅವರ ಮೇಲೆ ಹರಿಸಬೇಕು ಎಂಬ ವಿಷಯವನ್ನು ಗರುಡನಿಂದ ತಿಳಿದವನಾಗಿ ಅಂಶುಮಂತನಾಗಲಿ, ಆತನ ಅಜ್ಜನಾದ ಸಗರನಾಗಲಿ ಹಾಗೂ ಅಂಶುಮಂತ ಪುತ್ರನಾದ ದಿಲೀಪನಾಗಲಿ ಏನನ್ನೂ ಮಾಡಲಾಗದೆ ಹೋದರು. ಯಾವುದಕ್ಕೂ ದೈವ ಪ್ರೇರಣೆ ಇರಬೇಕಲ್ಲವೇ? ದಿಲೀಪನ ಮಗನಾದ ಭಗೀರಥನು ನಿರಂತರವಾಗಿ ಹಿಮವತ್ ಪರ್ವತದ ಪಾದದಲ್ಲಿರುವ ಗೋಕರ್ಣ ಕ್ಷೇತ್ರದಲ್ಲಿ ತಪಸ್ಸು ಮಾಡಿ ಸಾವಿರಾರು ವರ್ಷಗಳ ತಪಸ್ಸಿನಿಂದ ಬ್ರಹ್ಮನನ್ನು ಒಲಿಸಿಕೊಂಡು ಗಂಗೆಯನ್ನು ಭೂಮಿಗೆ ತರಲು ಆತನ ಅಪ್ಪಣೆಯನ್ನೇನೋ ಪಡೆದಿದ್ದಾನೆ. ಆದರೆ ರಭಸದಿಂದ ಆಕಾಶದಿಂದ ಗಂಗೆಯು ಭೂಮಿಗೆ ಧುಮುಕಿದಾಗ ಆಕೆಯ ರಭಸವನ್ನು ತಡೆದು ನಿಲ್ಲಿಸಬಲ್ಲ ವ್ಯಕ್ತಿ ಬೇಕಲ್ಲವೇ? ಹಾಗಾಗಿ ರುದ್ರನನ್ನು ಒಲಿಸಿಕೊಳ್ಳುವ ಸಲುವಾಗಿ ಪುನಃ ತಪಸ್ಸನ್ನು ಪ್ರಾರಂಭಿಸಿರುವನು. ದೇವದೇವನಾದ ಬ್ರಹ್ಮನು ಹೊರಟು ಹೋದ ಮೇಲೆ ಭಗೀರಥನು ತನ್ನ ಕಾಲಿನ ಹೆಬ್ಬೆರಳನ್ನು ಮಾತ್ರ ನೆಲದ ಮೇಲೆ ಊರಿ ಎರಡೂ ತೋಳುಗಳನ್ನು ಮೇಲಕ್ಕೆ ನೀಡಿ ವಾಯುವನ್ನೇ ಆಹಾರವಾಗಿ ತೆಗೆದುಕೊಳ್ಳುತ್ತಾ ನಿರಾಧಾರನಾಗಿ ಒಂದು ಮರದ ತುಂಡಿನಂತೆ ಅಲ್ಲಾಡದೆ ನಿಂತು ಒಂದು ಸಂವತ್ಸರ ಕಾಲದವರೆಗೆ ಹಗಲು ರಾತ್ರಿಯೂ ಬಿಡದೆ ಘೋರವಾದ ತಪಸ್ಸನ್ನು ಮಾಡುತ್ತಿದ್ದನು. ಒಂದು ವರ್ಷ ಕಾಲವು ತುಂಬಿದೊಡನೆಯೇ ಲೋಕಪೂಜ್ಯನಾದ ರುದ್ರನು ಪ್ರತ್ಯಕ್ಷನಾಗಿ ಬಂದು ಭಗೀರಥನನ್ನು ನೋಡಿ, ಎಲೈ ರಾಜನೇ, ನಿನ್ನ ತಪಸ್ಸಿಗೆ ಮೆಚ್ಚಿದೆನು. ನಿನ್ನ ಉದ್ದೇಶವು ನನಗೆ ತಿಳಿಯಿತು. ನಿನ್ನ ಕೋರಿಕೆಯಂತೆ ದೇವಗಂಗೆಯನ್ನು ಶಿರಸ್ಸಿನಿಂದ ಧರಿಸುವೆನು ಎಂದನು. ಹೀಗೆ ರುದ್ರನು ಸಿದ್ಧನಾಗಿರುವುದನ್ನು ನೋಡಿ ಗಂಗೆಯು ತನ್ನ ಮನಸ್ಸಿನಲ್ಲಿ, ಆಹಾ, ಈ ಶಿವನು ನನ್ನ ವೇಗವನ್ನು ಧರಿಸಬಲ್ಲನಂತೆ, ನನ್ನ ಪ್ರವಾಹ ವೇಗದಿಂದ ಈ ಶಿವನನ್ನು ಸಂಗಡವೇ ಪಾತಾಳಕ್ಕೆ ಸೆಳೆದುಕೊಂಡು ಹೋಗದಿರುವೆನೆ ಎಂದೆಣಿಸಿ ದೊಡ್ಡ ಪ್ರವಾಹವನ್ನು ತಾಳಿ ದುಸ್ಸಹವಾದ ವೇಗದೊಡನೆ ಆರ್ಭಟಿಸುತ್ತಾ ಆಕಾಶದಿಂದ ಹೊರಟು ಪರಿಶುದ್ಧವಾದ ಆ ಶಿವನ ಜಟೆಯ ತಲೆಯ ಮೇಲೆ ಬಿದ್ದಳು. ಆಗ ರುದ್ರನು ಇವಳ ಗರ್ವವನ್ನು ನೋಡಿ ಕೋಪಗೊಂಡವನಾಗಿ ಆ ಗಂಗೆಯನ್ನು ತನ್ನ ಜಟೆಯಲ್ಲಿಯೇ ಸೆರೆಸಿಕ್ಕಿಸುವೆನೆಂದು ನಿಶ್ಚಯಿಸಿದನು. ಹಾಗೆಯೇ ಆ ಗಂಗೆಯು ಹಿಮವತ್ ಪರ್ವತದಂತೆ ಶುಭ್ರವಾದ ಆ ರುದ್ರನ ಜಟಾಜೂಟದಲ್ಲಿ ಬಿದ್ದೊಡನೆ ಎಷ್ಟೆಷ್ಟು ಪ್ರಯತ್ನ ಮಾಡಿದರೂ ಆ ಜಟೆಯಿಂದ ತಪ್ಪಿಸಿಕೊಂಡು ಬರುವುದಕ್ಕೆ ಸಮರ್ಥಳಾಗಲಿಲ್ಲ.
ಹೀಗೆ ಅನೇಕ ಸಂವತ್ಸರಗಳವರೆಗೆ ಅದರಲ್ಲಿ ಕಟ್ಟು ಬಿದ್ದು ನರಳುತ್ತಿದ್ದಳು. ಇದನ್ನು ನೋಡಿ ಭಗೀರಥನು ತನ್ನ ಪ್ರಯತ್ನವು ವಿಫಲವಾಗುವುದು ಎಂಬ ಶಂಕೆಯಿಂದ ಪುನಃ ರುದ್ರನನ್ನು ಕುರಿತು ತಪಸ್ಸು ಮಾಡಿ ಆತನನ್ನು ಮೆಚ್ಚಿಸಲು ಒಡನೆಯೇ ಆ ರುದ್ರನು ಗಂಗೆಯನ್ನು ಬಿಂದು ಸರಸ್ಸಿನಲ್ಲಿ ಬಿಟ್ಟು ಬಿಟ್ಟನು. ಗಂಗಾ ಪ್ರವಾಹವು ಹೀಗೆ ಶಿವನ ತಲೆಯಿಂದ ಕೆಳಗೆ ಬಿದ್ದೊಡನೆ 7 ಪ್ರವಾಹಗಳಾಗಿ ಒಡೆಯಿತು. ಅವುಗಳಲ್ಲಿ ಹ್ಲಾದಿನಿ, ಪಾವನೆ, ನಳಿನಿ ಎಂಬ 3 ಪ್ರವಾಹಗಳು ಪೂರ್ವಾಭಿಮುಖವಾಗಿ ಹರಿದು ಹೋದವು. ಸುಚಕ್ಷೆ, ಸೀತೆ, ಸಿಂಧುವೆಂಬ ಬೇರೆ 3 ಪ್ರವಾಹಗಳು ಪಶ್ಚಿಮಾಭಿಮುಖವಾಗಿ ಹೊರಟವು. ಏಳನೆಯದಾದ ಮತ್ತೊಂದು ಪ್ರವಾಹವು ಮಾತ್ರವೇ ಭಗೀರಥನನ್ನು ಹಿಂಬಾಲಿಸಿತು. ಈ ಭಗೀರಥನು ರಥದ ಮೇಲೆ ಕುಳಿತು ಮುಂದೆ ಹೋಗುತ್ತಿದ್ದ ಹಾಗೆಲ್ಲ ಆ ಪ್ರವಾಹವು ಕೂಡ ಆತನನ್ನು ಹಿಂಬಾಲಿಸಿಯೇ ಹೋಗುತ್ತಿತ್ತು. ಹೀಗೆ ದೇವಗಂಗೆಯು ಆಕಾಶದಿಂದ ರುದ್ರನ ತಲೆಯ ಮೇಲೆ ಬಿದ್ದು ಅಲ್ಲಿಂದ ಭೂಮಿಗೆ ಇಳಿದರು. ಆ ಪ್ರವಾಹವು ಬಿದ್ದ ವೇಗಕ್ಕೆ ಭಯಂಕರವಾದ ಒಂದು ಶಬ್ದ ಉಂಟಾದುದಲ್ಲದೆ ಆ ನೀರು ಸಮಸ್ತ ಪ್ರಪಂಚವನ್ನು ವ್ಯಾಪಿಸಿತು. ಆ ಪ್ರವಾಹದೊಡನೆ ಗುಂಪು ಗುಂಪಾಗಿ ನೆಲಕ್ಕೆ ಬೀಳುತ್ತಿದ್ದ ಮೀನು, ಆಮೆ, ಮೊಸಳೆ, ಏಡಿ, ನೀರು ಹಾವು ಮುಂತಾದ ಅನೇಕ ಜಲಜಂತುಗಳಿಂದ ಭೂಭಾಗವೆಲ್ಲವೂ ತುಂಬಿ ಹೋಯಿತು. ಆಮೇಲೆ ದೇವತೆಗಳು, ಗಂಧರ್ವರು, ಯಕ್ಷರು, ನಾಗರು, ಕಿನ್ನರರು ಮುಂತಾದವರೆಲ್ಲರೂ ದೊಡ್ಡ ದೊಡ್ಡ ಅರಮನೆಗಳಂತಿರುವ ವಿಮಾನಗಳನ್ನು, ಆನೆ, ಕುದುರೆ ಮುಂತಾದ ವಾಹನಗಳನ್ನು ಏರಿ ಬಂದು ಆ ಗಂಗೆಯು ಭೂಮಿಗೆ ಬೀಳುವ ರೀತಿಯನ್ನು ಅತಿ ಸಂಭ್ರಮದಿಂದ ನೋಡುತ್ತಿದ್ದು ಅದು ಬಿದ್ದ ಸ್ಥಳಕ್ಕೂ ಅತಿ ವೇಗದಿಂದ ಬಂದು ಸೇರಿದರು. ಈ ಆಶ್ಚರ್ಯವನ್ನು ನೋಡಬೇಕೆಂಬ ಕುತೂಹಲದಿಂದ ಹೀಗೆ ಸಮಸ್ತ ದೇವತೆಗಳು ಬಂದು ಸೇರಲು ಆ ದೇವತೆಗಳ ದಿವ್ಯ ತೇಜಸ್ಸಿನಿಂದಲೂ ಅವರ ಆಭರಣಗಳ ಕಾಂತಿಯಿಂದಲೂ ಆಕಾಶವೆಲ್ಲವೂ ನೂರಾರು ಸೂರ್ಯ ಬಿಂಬಗಳನ್ನೊಳಗೊಂಡಂತೆ ಶೋಭಿಸುತ್ತಿತ್ತು. ಆ ಪ್ರವಾಹವು ಬಿದ್ದ ಕಾಲದಲ್ಲಿ ಆಕಾಶದಲ್ಲಿ ಕಾಣುತ್ತಿದ್ದ ಮೀನು, ಮೊಸಳೆ ಮುಂತಾದ ಜಲಚರಗಳ ದೇಹ ಕಾಂತಿಯು ಮಿಂಚಿನಂತೆ ಹೊಳೆಯುತ್ತಿದ್ದಿತು. ಪ್ರವಾಹ ವೇಗದಿಂದ ಹಾರಿದ ಹನಿಗಳಿಂದ ಉಂಟಾದ ಮಂಜಿನಿಂದಲೂ ಹಾರಾಡುತ್ತಲಿರುವ ಹಂಸ ಸಮೂಹಗಳಿಂದಲೂ ಆಕಾಶವು ಶರತ್ಕಾಲದ ಮೇಘಗಳಿಂದಲೇ ಸಂಪೂರ್ಣವಾಗಿ ತುಂಬಿರುವಂತೆ ತೋರುತ್ತಿತ್ತು. ಆ ಪ್ರವಾಹದ ವಿಚಿತ್ರ ಗತಿಯನ್ನು ಕೇಳಬೇಕೇ? ಕೆಲವು ಕಡೆಗಳಲ್ಲಿ ಬಹುವೇಗದಿಂದ ಓಡುವುದು, ಮತ್ತೆ ಕೆಲವು ಕಡೆಗಳಲ್ಲಿ ಮೆಲ್ಲಗೆ ಹೋಗುತ್ತಿರುವುದು, ಸ್ವಲ್ಪ ದೂರದವರೆಗೆ ತಗ್ಗಿ ಹರಿಯುತ್ತಿರುವುದು, ಇನ್ನೂ ಕೆಲವು ಸ್ಥಳಗಳಲ್ಲಿ ಉಬ್ಬಿ ಬರುತ್ತಿರುವುದು. ಇದಲ್ಲದೆ ಅಲ್ಲಲ್ಲಿ ಎದಿರೆದಿರಾಗಿ ಬಂದ ಅಲೆಯು ಒಂದನ್ನೊಂದು ಅಪ್ಪಳಿಸಿದ ವೇಗದಿಂದ ಹನಿಗಳು ಮೇಲೆ ಹಾರಿ ಬೀಳುತ್ತಿರುವವು.
ಹೀಗೆ ಆಕಾಶದಿಂದ ರುದ್ರನ ತಲೆಗೂ ಅಲ್ಲಿಂದ ಭೂಮಿಗೂ ಬಿದ್ದ ಗಂಗಾ ಪ್ರವಾಹವು ನಿಷ್ಕಲ್ಮಶವಾದ ಮತ್ತು ಶುದ್ಧವಾದ ನೀರಿನಿಂದ ಬಹಳ ಮನೋಹರವಾಗಿ ಕಾಣಿಸಿತು. ಅಲ್ಲಿದ್ದ ದೇವತೆಗಳು, ಋಷಿಗಳು, ಗಂಧರ್ವರು, ಭೂಲೋಕವಾಸಿಗಳು ರುದ್ರನ ಮೈಯನ್ನು ಮುಟ್ಟಿ ಬಿದ್ದ ನೀರನ್ನು ಬಹುಭಕ್ತಿಯಿಂದ ಸ್ಪರ್ಶ ಮಾಡಿದರು. ಋಷಿ ಶಾಪದಿಂದ ಮನುಷ್ಯ ಜನ್ಮವನ್ನು ಹೊಂದಿ ಭೂಲೋಕದಲ್ಲಿ ನರಳುತ್ತಿದ್ದ ಅನೇಕ ದೇವತೆಗಳು ಅದರಲ್ಲಿ ಸ್ನಾನ ಮಾಡಿ ಶಾಪ ವಿಮೋಚನವನ್ನು ಹೊಂದಿ ತಮ್ಮ ತಮ್ಮ ಲೋಕಗಳನ್ನು ಸೇರಿದರು. ಈ ಭೂಲೋಕವೆಲ್ಲವೂ ಇಂತಹ ಪುಣ್ಯ ನದಿಯು ತನಗೆ ಲಭಿಸಿದುದಕ್ಕಾಗಿ ಬಹಳ ಸಂತೋಷವನ್ನು ಹೊಂದಿತು. ಮಾರ್ಗಶ್ರಮದಿಂದ ಬಳಲಿದ್ದ ಭಗೀರಥನು ಕೂಡ ರಥದಿಂದ ಇಳಿದು ಆ ನೀರಿನಲ್ಲಿ ಸ್ನಾನ ಮಾಡಿ ಶ್ರಮ ಪರಿಹಾರ ಮಾಡಿಕೊಂಡು ಪುನಃ ರಥವನ್ನೇರಿ ಮುಂದೆ ಹೋಗುತ್ತಿದ್ದನು. ಗಂಗೆಯು ಅವನನ್ನೇ ಹಿಂಬಾಲಿಸಿ ಹೊರಟಿತು. ದೇವ, ದಾನವ, ಯಕ್ಷ, ಕಿನ್ನರ, ಗಂಧರ್ವರೇ ಮೊದಲಾದವರೆಲ್ಲರೂ ಅವರ ಹಿಂದೆಯೇ ಹೋಗುತ್ತಿದ್ದರು. ಭಗೀರಥನು ಎಲ್ಲಿ ನಿಂತರೆ ಗಂಗೆಯು ಅಲ್ಲಿ ನಿಲ್ಲುವಳು. ಆತನು ತಿರುಗಿದ ಕಡೆಯಲ್ಲಿ ತಿರುಗುವಳು. ಅವನು ಹೋದ ಕಡೆಯಲ್ಲಿ ಆಕೆಯು ಹೋಗುವಳು. ಹೀಗೆ ಹೋಗುತ್ತಿರುವಾಗ ಮಾರ್ಗವಶದಿಂದ ಭಗೀರಥನು ಯಜ್ಞ ಮಾಡುತ್ತಿದ್ದ ಜಹ್ನು ಮಹರ್ಷಿಯ ಆಶ್ರಮದಲ್ಲಿ ಪ್ರವೇಶಿಸಲು ಗಂಗೆಯು ಆತನ ಹಿಂದೆ ಹೋಗುತ್ತಾ ಆ ಪ್ರದೇಶವನ್ನೆಲ್ಲ ತೇಲಿಸಿತು. ಆಗ ಜಹ್ನು ಮಹರ್ಷಿಯು ಬಹಳ ಕೋಪಗೊಂಡು ಗಂಗೆಯ ಕೆಚ್ಚನ್ನು ಮುರಿಯಬೇಕೆಂದೆಣಿಸಿ ಆ ಪ್ರವಾಹದ ನೀರೆಲ್ಲವನ್ನೂ ಒಂದೇ ಆಪೋಷಣವಾಗಿ ಕುಡಿದು ಬಿಟ್ಟನು. ಆಗ ದೇವತೆಗಳು, ಗಂಧರ್ವರು, ಋಷಿಗಳು ಆತನ ಮಹಿಮೆಗೆ ಆಶ್ಚರ್ಯಗೊಂಡು ಆತನನ್ನು ಪೂಜಿಸಿ ಈ ಗಂಗೆಯು ಆತನಿಗೆ ಪುತ್ರಿಯಾಗಿರಲೆಂದು ಅಭಯ ಕೊಡಲು ಆ ಜಹ್ನುವು ಸಂತೋಷಪಟ್ಟು ತನ್ನ ಕಿವಿಯ ಮಾರ್ಗವಾಗಿ ಪುನಃ ಆ ಪ್ರವಾಹವನ್ನು ಹೊರಗೆ ಬಿಟ್ಟನು. ಎಲೈ ರಾಮನೇ, ಈ ಕಾರಣದಿಂದಲೇ ಈಗಲೂ ಇದನ್ನು ಜಾಹ್ನವಿ ಎಂದು ಕರೆಯುತ್ತಿರುವರು. ಆಮೇಲೆ ಗಂಗೆಯು ಮೊದಲಿನಂತೆಯೇ ಭಗೀರಥನ ರಥವನ್ನು ಹಿಂಬಾಲಿಸುತ್ತಾ ಹೋಗಿ ಸಾಗರದಲ್ಲಿ ಪ್ರವೇಶಿಸಿ ಪಾತಾಳವನ್ನು ಸೇರಿತು. ಅಲ್ಲಿ ಆ ಭಗೀರಥನು ಭಸ್ಮರಾಶಿಯಾಗಿ ಬಿದ್ದಿದ್ದ ತನ್ನ ತಾತಂದಿರನ್ನು ನೋಡಿ ದುಃಖಿತನಾಗಿ ಕೊನೆಗೆ ತಾನು ಮಹಾ ಪ್ರಯತ್ನದಿಂದ ತಂದ ಗಂಗೆಯನ್ನು ಆ ಭಸ್ಮ ರಾಶಿಯ ಮೇಲೆ ಪ್ರವಹಿಸಬೇಕೆಂದು ಪ್ರಾರ್ಥಿಸಲು ಅದರಂತೆ ಗಂಗೆಯು ಆ ಬೂದಿಯನ್ನು ತನ್ನ ಪ್ರವಾಹದಿಂದ ಕೊಚ್ಚಿಸಿದಳು. ಆ 60,000 ಮಂದಿ ಮಕ್ಕಳು ಪಾಪದಿಂದ ಬಿಡಲ್ಪಟ್ಟು ಸ್ವರ್ಗವನ್ನು ಸೇರಿದರು. ಈ ಕಾರಣದಿಂದಾಗಿ ಅವಿರತ ಪರಿಶ್ರಮದಿಂದ ತಮ್ಮ ಕೆಲಸವನ್ನು ಮಾಡುವವರಿಗೆ ಭಗೀರಥ ಪ್ರಯತ್ನವನ್ನು ಮಾಡಿದರು ಎಂದು ಹೇಳುವುದು. ಹೀಗೆ ಭಗೀರಥನು ಆಕಾಶದಲ್ಲಿ ಸ್ವರ್ಗದಲ್ಲಿ ಸಂಚರಿಸುತ್ತಿದ್ದ ಗಂಗೆಯನ್ನು ಬ್ರಹ್ಮನನ್ನು ರುದ್ರನನ್ನು ಮೆಚ್ಚಿಸಿ ಇತರ ದೇವಾನುದೇವತೆಗಳೆಲ್ಲರಿಗೂ ಉಪಕಾರವಾಗುವಂತೆ ಕೊನೆಗೆ ಜಹ್ನು ಮಹರ್ಷಿಯನ್ನು ಮೆಚ್ಚಿಸಿ ಅಂತಿಮವಾಗಿ ಗಂಗೆಯನ್ನು ಪಾತಾಳಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಈ ಕಾರಣದಿಂದಾಗಿ ಗಂಗೆಯು ತ್ರಿಪಥಗ ಸ್ವರ್ಗ, ಭೂಮಿ ಹಾಗೂ ಪಾತಾಳಗಳಲ್ಲಿ ಸಂಚರಿಸಿದವಳು ಎನಿಸಿಕೊಳ್ಳುತ್ತಾಳೆ. ಇಲ್ಲಿಗೆ 43ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.